ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು H S Sudhindra Kumar. J D ಎಸ್ನಿಂದ ಕಾಲು ಹೊರಗಿಟ್ಟ ಚೇತನ್ ಗೌಡ ಹುಟ್ಟುಹಬ್ಬ ರಾಜಕೀಯ ದಿಕ್ಸೂಚಿಯ? ಏನಿದು ಹುಟ್ಟುಹಬ್ಬ ಅಂತ ಹೇಳ್ತೀರಿ, ಕಾಲು ಹೊರಗಿಟ್ರು ಅಂತ ಹೇಳ್ತೀರಿ, ರಾಜಕೀಯದ ದಿಕ್ಸೂಚಿ ಅಂತ ಹೇಳ್ತೀರಿ, ಏನಿದು ಅನ್ನುವಂತಹ ಅಚ್ಚರಿ ನಿಮಗಾಗ್ತಾ ಇರ್ಬೋದು. ಜಾತ್ಯತೀತ ಜನತಾದಳದ ಯುವ ಮುಖಂಡನಾಗಿ ಕೆಂಗೇರಿ ವಲಯದೊಳಗೆ ಹೊಸ ಚೈತನ್ಯವನ್ನು ತುಂಬುವುದಕ್ಕೆ ಆಗಮಿಸಿ ಪಾದಯಾತ್ರೆ ಮತ್ತೊಂದು ಮುಗಿದೊಂದು ಮಾಡುವುದರ ಮೂಲಕವಾಗಿ ಗಣೇಶೋತ್ಸವ, ರಾಜ್ಯೋತ್ಸವ, ನವರಾತ್ರಿ ಉತ್ಸವಗಳು ಸೇರಿದಂತೆ ಹಲವು ಉತ್ಸವಗಳಿಗೆ ತಮ್ಮಿಂದ ದೇಣಿಗೆಯನ್ನು ಕೊಡುವುದರ ಮೂಲಕವಾಗಿ ಒಂದಷ್ಟು ಯುವಶಕ್ತಿಯನ್ನು ರಾಷ್ಟ್ರಶಕ್ತಿಯನ್ನಾಗಿ ಪರಿವರ್ತಿಸುವ ಮಾದರಿಯೊಳಗೆ ಕಾರ್ಯವನ್ನು ಹಮ್ಮಿಕೊಂಡಂತಹ ಚೇತನ್ ಗೌಡರು ನಿನ್ನೆ ಅವರ ಹುಟ್ಟುಹಬ್ಬದ ಆಚರಣೆ ಇತ್ತು. ಆದರೆ ಹುಟ್ಟುಹಬ್ಬವನ್ನು ಜೆ ಡಿ ಎಸ್ ನಾಯಕರಾಗಿ ಆಚರಿಸಿಕೊಂಡಿಲ್ಲ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ಮತ್ತು ಅವರ ಹೇಳಿಕೆಯನ್ನು ನಿಮಗೆ ತೋರಿಸುವ, ವಿವರಿಸುವ ಪ್ರಯತ್ನ ಈ ವಿಶೇಷ ಕಾರ್ಯಕ್ರಮ. ಜಾತ್ಯತೀತ ಜನತಾದಳದೊಳಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದೊಳಗೆ ತಕ್ಷಣವೇ ಗಮನ ಸೆಳೆಯುವಂಥದ್ದು ಎರಡು ಹೆಸರುಗಳು. ಒಂದು ಟಿ ಎನ್ ಜವರಾಯೇಗೌಡ, ಇನ್ನೊಂದು A M Hanumanthegowda. A M Hanumanthegowda ರಾಜಕೀಯ ಚಾಣಾಕ್ಷ ಅನ್ನುವುದರಲ್ಲಿ ಎರಡು ಮಾತಿಲ್ಲ. ಟಿ ಎನ್ ಜವರಾಯೇಗೌಡರು ಪ್ರತಿ ಬಾರಿಯೂ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡಿ ದ್ವೇಷದ ರಾಜಕಾರಣವನ್ನು ಮಾಡಿದರೆ ತಮ್ಮದೇ ಆಗಿರತಕ್ಕಂಥ ರಾಜಕಾರಣವನ್ನು ಮಾಡ್ತಾ ಪ್ರತಿ ಚುನಾವಣೆಯಲ್ಲೂ ಅಧಿಕ ಮತಗಳನ್ನು ಪಡೆದು ಪರಾಭವಗೊಳ್ತಾ ಇದ್ದಾರೆ. ಇವರಿಬ್ಬರ ಗರಡಿಯೊಳಗೆ ಅನೇಕರು ಅವರು ನಮ್ಮ ನಾಯಕರು, ಇವರು ನಮ್ಮ ನಾಯಕರು ಅನ್ನುವುದರ ಮಧ್ಯದೊಳಗೆ ಎ ಎಂ ಹನುಮಂತೇಗೌಡರ ಪಕ್ಕ ಶಿಷ್ಯನಾಗಿರ್ತಕ್ಕಂಥವ್ರು ಚೇತನ್ ಗೌಡ, ಹನುಮಂತೇಗೌಡರ ಭಾವಮೈದಿನ ದೇವರಾಜು. ಇವರಿಬ್ಬರೂ ಕೂಡ ಸಾಕಷ್ಟು ಕೆಲಸಗಳನ್ನು ಈ ಭಾಗದೊಳಗೆ ನಿರಂತರವಾಗಿ ಸಂಪರ್ಕದಲ್ಲಿರುವಂಥ ಪ್ರಯತ್ನವನ್ನು ಮಾಡಿಕೊಂಡು ಬಂದಿರತಕ್ಕಂಥವ್ರು. ನಿನ್ನೆ ಚೇತನ್ ಗೌಡರವರ ಹುಟ್ಟುಹಬ್ಬದ ಆಚರಣೆ, ಸಾಕಷ್ಟು ಕಡೆ ಹುಟ್ಟುಹಬ್ಬಗಳನ್ನು ಅವರ ಪ್ರೀತಿ ಪಾತ್ರರು, ಅವರ ಹಿತೈಷಿಗಳು ಆಚರಣೆಯನ್ನು ಮಾಡಿದ್ರು. ಅದರ ಜೊತೆಯೊಳಗೆ ಶಾಲಾ ಕಾಲೇಜುಗಳ ಮಕ್ಕಳುಗಳು ಕೂಡ ಭಾಗವಹಿಸಿದ್ರು, ಮುಖಂಡರು ಭಾಗವಹಿಸಿದ್ರು, ಸಂಜೆ ಅವರ ಸಮಾರಂಭಗಳು ಕೂಡ ಭಾಗವಹಿಸಿದ್ರು. ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರ ಮೂಲಕವಾಗಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು, ಆಚರಿಸಿದರು ಹಲವರು ಸೇರಿ ಒಂದು ಭಾಗ. ಆದರೆ ಸುದ್ದಿ ಮೃದಂಗದ ಕಣ್ಣಿಗೆ ಈ ಹುಟ್ಟುಹಬ್ಬದ ಆಚರಣೆಗಳ ಸುದ್ದಿಗಳು ನಮ್ಗೆ ಅಷ್ಟೊಂದು ಇಂಪಾರ್ಟೆಂಟ್ ಅಂತ ಅನ್ನಿಸ್ಲಿಲ್ಲ. ನಮ್ಗೆ ಇಂಪಾರ್ಟೆಂಟ್ ಅನಿಸಿದ್ದು ಯಾವುದು ಅಂತ ಹೇಳಿದ್ರೆ, ಚೇತನ್ ಗೌಡರು ಇತ್ತೀಚೆಗೆ ದೇವರಾಜರವರ ಒಳಗೊಂಡಂತೆ ಯಶವಂತಪುರ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅವರ ಬಳಿ ಚರ್ಚೆಯನ್ನು ಮಾಡಿದ್ದಾರೆ. ಅವರ ಸಮಾರಂಭವೊಂದರಲ್ಲಿ ಎಲ್ಲರೂ ಒಟ್ಟಿಗೆ ವೇದಿಕೆ ಮೇಲಿದ್ದಾರೆ. ಅದೇ ರೀತಿ ಇತ್ತೀಚೆಗೆ ಉಲ್ಲಾಳಿನ ಕೆರೆಯ ಸಮಾರಂಭದೊಳಗೆ ವಿದ್ಯುತ್ ದೀಪದ ಅಲಂಕಾರವನ್ನು ಮಾಡಿದಂಥ ಸಮಾರಂಭದೊಳಗೆ ಅಲ್ಲಿ ಇವರು ಭಾಗವಹಿಸಿದ್ರು, ಇವರಿಗೆ ಸನ್ಮಾನವನ್ನು ಮಾಡಿದ್ರು, ಹುಟ್ಟುಹಬ್ಬದ ಶುಭಾಶಯವನ್ನು ಸೋಮಶೇಖರ್ ಅವರು ಹೇಳಿದರು. ಇವರು ಕಾಂಗ್ರೆಸ್ಗೆ ಸೇರ್ಪಡೆಯಾಗ್ತಾರಂತೆ, ಆಗಿದಾರಂತೆ, ಆಗೋದಕ್ಕೆ ಸಿದ್ಧತೆಯಾಗಿದೆಯಂತೆ, ಚರ್ಚೆಯಾಗಿದೆಯಂತೆ ಅನ್ನುವುದು ನಮ್ಮ ಗಮನಕ್ಕೆ ಬಂದದ್ದು. ಅದನ್ನು ನಾವು ವಿವರಿಸಬೇಕಾದಂಥ.
ಯಾಕೆ ಅಂತಂದರೆ ಹುಟ್ಟುಹಬ್ಬ ಆಚರಿಸ್ಕೋತಾರೆ, ಕೇಕ್ ಕಟ್ ಮಾಡ್ತಾರೆ, ಹಾರ ಹಾಕ್ತಾರೆ, ಒಂದಷ್ಟು ಸಹಾಯವನ್ನು ಮಾಡ್ತಾರೆ, ಏನೋ ಒಂದು ಮಾಡ್ತಾರೆ, ಅದೊಂದು ಭಾಗ. ಅದು ದೇವಸ್ಥಾನಕ್ಕೆ ಹೋಗ್ತಾರೆ, ಆಶೀರ್ವಾದವನ್ನು ಪಡಿತಾರೆ, ಇದೆಲ್ಲವೂ ಕೂಡ ರಾಜಕಾರಣಿಗಳ ಒಂದು ಭಾಗವಾಗಿ ಹೋಗಿದೆ. ಆದರೆ ಆ ಭಾಗದೊಳಗೆ ರಾಜಕಾರಣಿಯ ಕೆಲಸವೇನೋ ಅಂತ ಹುಡುಕಿ ತೆಗಿಬೇಕಲ್ಲ, ಆ ಕೆಲಸ ನಿನ್ನೆ suddi mrudanga ಮಾಡ್ತು. ನೇರವಾಗಿ ಚೇತನ್ ಗೌಡರನ್ನ ಪ್ರಶ್ನೆಯನ್ನು ಮಾಡಿದ್ವಿ, ಹುಟ್ಟುಹಬ್ಬದ ಆಚರಣೆ ಹೇಗಿದೆ, ನೀವು ಸೋಮಶೇಖರ್ ಅವ್ರ ಜೊತೆಗೆ ಹೋಗಿದ್ದೀರಾ, ಅವ್ರ ಜೊತೆ ಪಾಲ್ಗೊಂಡಿದ್ದು ಏಕೆ, ನಿಮ್ಮದೇ ಬ್ಯಾನರ್ ಕಿತ್ತು ಹಾಕ್ತಿರುವುದು ಏಕೆ, ಇದೆಲ್ಲ ಪ್ರಶ್ನೆಗಳನ್ನು ಕೇಳಿದ್ದೇವೆ. ಆ ಎಲ್ಲ ಪ್ರಶ್ನೆಗಳಿಗೂ ಚೇತನ್ ಗೌಡರು ಉತ್ತರ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಚೇತನ್ ಗೌಡರು ಹೇಳಿರೋಂಥದ್ದನ್ನು ತೋರಿಸ್ತೇವೆ. ಅದೇ ರೀತಿ ಅವರ ಜೊತೆಲಿರ್ತಕ್ಕಂತಹ ದೇವರಾಜರವರು ಕೂಡ ಅವರು ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿ ಒಂದು ಮಾತನ್ನು ಹೇಳಿದ್ರು. ಈಗ ಸದ್ಯಕ್ಕೆ ನಾವು ಯಾವುದೇ ರಾಜಕೀಯದ ಮಾತನ್ನು ಆಡುವುದಿಲ್ಲ, ಹುಟ್ಟುಹಬ್ಬಕ್ಕೆ ಶುಭಾಶಯ ಮಾತ್ರ ಹೇಳ್ತಾ ಇದ್ದೇನೆ, ಮುಂದೆ ಸಮಯ ಬಂದಾಗ ಹೇಳ್ತೀನಿ ಅನ್ನುವಂಥದ್ದು ದೇವರಾಜ್ ಹೇಳಿದರು. ಅವರಿಬ್ಬರ ಹೇಳಿಕೆಗಳೇನು ಅಂತ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಬೆಳಗ್ಗೆಯಿಂದ ನಿರಂತರವಾಗಿ ಹತ್ತು ಹಲವು ಕಾರ್ಯಕ್ರಮಗಳಿಗೆ ಭಾಗವಹಿಸ್ತಾ ಇದ್ದೀರಿ. ಏನೇನು ಕಾರ್ಯಕ್ರಮಗಳಾಗಿದೆ ಇದುವರೆಗೆ?
ಸರ್, ಪ್ರತಿ ವರ್ಷದಂತೆ ಮೊದಲನೇದಾಗಿ ನಮ್ಮ ತಂದೆ ತಾಯಿ, ನಮ್ಮ ಅಜ್ಜಿಯವರ ಆಶೀರ್ವಾದ ತಗೊಂಡು ನಂತರ ದೇವಸ್ಥಾನಗಳಿಗೆ ಭೇಟಿ ನೀಡಿದ ನಂತರ ನಮ್ಮ ಸ್ನೇಹಿತರು, ಆತ್ಮೀಯರು ಹಾಗೂ ಬಂಧುಗಳು, ನಮ್ಮ ಕಾರ್ಯಕರ್ತರು ಪ್ರತಿ ವರ್ಷ ಪ್ರತಿ ವರ್ಷದಂತೆ ಪ್ರೀತಿ ಅಭಿಮಾನದಿಂದ ನನಗೆ ಬೆಂಬಲ ನೀಡಿ ಪ್ರೀತಿ ಅಭಿಮಾನದಿಂದ ಬಂದು ಶುಭ ಕೋರ್ತಾ ಇದ್ದಾರೆ. ಬೆಳಗ್ಗೆಯಿಂದನೂ ಸಹ ನಮ್ಮ ಕೆಂಗೇರಿ ಹೋಬಳಿಯ ಹಲವಾರು ಸ್ನೇಹಿತರುಗಳು, ಪ್ರಮುಖ ಮುಖಂಡರುಗಳು, ಹಲವಾರು ಪಕ್ಷದ ನಾಯಕರುಗಳು ಕೂಡ ನನಗೆ ದೂರವಾಣಿ ಕರೆ ಮಾಡಿ ವಿಶ್ ಮಾಡಿದ್ದಾರೆ, ಮತ್ತು ನನ್ನನ್ನು ಭೇಟಿ ಮಾಡಿ ವಿಶ್ ಮಾಡಿದ್ದಾರೆ. ಎಲ್ಲ ಸ್ನೇಹಿತರುಗಳು ನನ್ನ ಮನೆಗೆ ಬಂದು ವಿಶ್ ಮಾಡಿದ್ದಾರೆ. ವಿಶೇಷವಾಗಿ ಇವತ್ತಿನ ದಿನ ಬೆಳಗ್ಗೆ ಗಾಂಧಿನಗರದಲ್ಲಿ ನಮ್ಮ ಸ್ನೇಹಿತರುಗಳಾದ ಮಹೇಶ್ ಹಾಗೂ ವೆಂಕಟೇಶ್ ಅವರು ಮತ್ತು ಅವರ ತಂಡ, ಅವರು ಗುಂಡ, ಇವರೆಲ್ಲ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮ ಅಲ್ಲೇ ಏರ್ಪಾಡು ಮಾಡಿದರು. ಬೆಳಗ್ಗೆ ನಮ್ಮ ರಾಯರ ಮಠದಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ತಗೊಂಡು ನಂತರ ಅಲ್ಲಿ ಹುಟ್ಟುಹಬ್ಬ ಆಚರಣೆ ಏನಿತ್ತು ಅಲ್ಲಿ ಹೋಗಿ ಭಾಗವಹಿಸಿ ನಂತರ ಮನೆಗೆ ಬಂದಂಥ ಎಲ್ಲ ಸ್ನೇಹಿತರುಗಳನ್ನ ಭೇಟಿ ಮಾಡಿದ್ದೇನೆ.
ಸರ್, ಒಟ್ಟಾರೆಯಾಗಿ ಒಂದು ಒಂದೂವರೆ ವರ್ಷದಿಂದ ಕೆಂಗೇರಿ, ಉಲ್ಲಾಳು, ನಾಗದೇವನಹೊಳೆಗೆ ಒಂದು ರೀತಿ ಜೋಡೆತ್ತಿನ ಟೈಪ್ ಒಳಗೆ ನೀವು ಮತ್ತು ದೇವರಾಜರವರು ಜನತಾದಳವನ್ನು ಸಂಘಟಿಸುವ ಪ್ರಯತ್ನವನ್ನು ಸಾಕಷ್ಟು ಪ್ರಮಾಣದಲ್ಲಿ ಮಾಡಿ ಇದೀಗ ಒಂದು ಹೆಜ್ಜೆ ಅಲ್ಲ ಎರಡು ಹೆಜ್ಜೆ ಆಚೆ ಇಟ್ಟಿದ್ದೀರಿ ಅನ್ನುವಂಥ ಒಂದು ದೊಡ್ಡ ಸುದ್ದಿ ಹೊರಬರ್ತಾ ಇದೆ. ಏನಿದ್ರ ಹಿನ್ನೆಲೆ?
ಒಂದೂವರೆ ವರ್ಷ ಅಲ್ಲ, ಕಳೆದ ನಾಲ್ಕು ಐದು ವರ್ಷದಿಂದ ಸತತವಾಗಿ, ಅದಕ್ಕೆ ಮುಂಚೆ ಸಾಮಾನ್ಯ ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡಿದ್ದೇವೆ. ನಮ್ಮ ದೇವರಾಜಣ್ಣವರು ಎರಡು ಸಾವಿರದ ಐದರಿಂದ ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಅವರು ಕಾರ್ಯಕರ್ತರನ್ನ ಕೆಲಸ ಮಾಡಿದ್ದೇನೆ.
ನಾನು ಎರಡು ಸಾವಿರದ ಒಂಬತ್ತರಿಂದ ಯಾವತ್ತು ನೈಸ್ ರೋಡ್ ಹೋರಾಟ ಶುರು ಆಯಿತು, ದೇವೇಗೌಡರು ಸಾಹೇಬರು ಬಂದು ನೈಸ್ ರೋಡ್ ಹೋರಾಟ ಶುರು ಮಾಡಿದ್ರು. ನನ್ನ ಕಾಲೇಜು ವಿದ್ಯಾರ್ಥಿ ಜೀವನದಿಂದನೇ ನಾನು ವಿದ್ಯಾರ್ಥಿ ನಾಯಕನಾಗಿ ಅವತ್ತಿನ ಒಂದು ಸಂದರ್ಭದಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ನಾನು ವಿದ್ಯಾರ್ಥಿ ಘಟಕದ ಅಧ್ಯಕ್ಷ ಆಗಿ ಜೆ ಡಿ ಎಸ್ ಪಕ್ಷದಿಂದ ಆಯ್ಕೆಯಾಗಿ ಎರಡು ಸಾವಿರದ ಹನ್ನೆರಡರಲ್ಲಿ, ನನಗಾಗ ಹತ್ತೊಂಬತ್ತು ವಯಸ್ಸು, ಅಲ್ಲಿಂದ ಕೂಡ ನಾನು ಕಾರ್ಯಕರ್ತನ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಕಳೆದ ನಾಲ್ಕು ವರ್ಷದಿಂದ ನಮ್ಮ ಪಕ್ಷದ ವರಿಷ್ಠರು ನಮಗೆ ಜವಾಬ್ದಾರಿ ವಹಿಸ್ತಂತೆ ಕೆಂಗೇರಿ ಭಾಗದಲ್ಲಿ ನೀವು ಸಂಘಟನೆ ಮಾಡಿ ಅಂತೇಳಿ ನನಗೆ ಹೇಳಿದರು. ನಮ್ಮ ಉಳ್ಳಾಳ ಭಾಗದಲ್ಲಿ ಪಕ್ಷದ ಸಂಘಟನೆ ಮಾಡಿ ಅಂತೇಳಿ ನಮ್ಮ ದೇವರಾಜಣ್ಣವ್ರಿಗೆ ಹೇಳಿದರು. ಅದರಂತೆ ನಾವು ಪಕ್ಷದ ಸಂಘಟನೆಯಲ್ಲಿ ಕಾರ್ಯಕರ್ತರ ನೋವುಗಳಲ್ಲಿ, ಕಾರ್ಯಕರ್ತರ ಕುಟುಂಬದ ನೋವುಗಳಲ್ಲಿ, ಜನಸಾಮಾನ್ಯರ ಸೇವೆಯಲ್ಲಿ, ಜನಸಾಮಾನ್ಯರ ನೋವಿನಲ್ಲಿ ನಾವು ಭಾಗವಹಿಸಿ ಅವರ ಕಷ್ಟಕ್ಕೂ ಆಗಿದ್ದೇವೆ. ಅದೇ ಅದರ ಜೊತೆಗೆ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡ್ಕೊಂಡು ಬಂದಿದ್ವಿ. ಈಗ ನಾವು ಎರಡು ಹೆಜ್ಜೆ ಆಚೆ ಇಡೋವಂಥ ಸಂದರ್ಭ, ನಾವು ಎರಡು ಹೆಜ್ಜೆ ಆಚೆ ನಾವಿಟ್ಟಿಲ್ಲ, ನಮ್ಮನ್ನು ಆಚೆ ಕಳಿಸೋ ರೀತಿ ಪಿತೂರಿ ನಡೆದಿದ್ರಿಂದ ನಮ್ಮನ್ನು ಆಚೆ ಕಳಿಸ್ಲೇಬೇಕು ಅಂತ ಈಗಾಗಲೇ ಹಿಂದೆಯೇ ತೀರ್ಮಾನ ಮಾಡ್ಕೊಂಡಿದ್ರಿಂದ ನಾವು ಏನೇ ಪಕ್ಷ ಸಂಘಟನೆ ಮಾಡಿದ್ರೂ ಪಕ್ಷಕ್ಕೆ ರಾಗಿ ಕಾಳಷ್ಟು ಸಹಿತ, ಪಕ್ಷದ ಅಭ್ಯರ್ಥಿ ಆಗಿದ್ದಂಥವ್ರಿಗೆ ರಾಗಿ ಕಾಳಷ್ಟು ಸಹಿತ ಯಾವುದೇ ಕಾರಣದಲ್ಲೂ ನಾವು ಎಲ್ಲೂ ಕೂಡ ಚ್ಯುತಿ ಬರೋವಂಥ ಕೆಲಸ ನಾವು ಮಾಡಿಲ್ಲ. ಈಗ ಅವರಾಗವರೇ ಕೆಲವರು ಕೆಲವು ಪ್ರಮುಖ ಮುಖಂಡರುಗಳು ನಮ್ಮನ್ನು ಆಚೆಗೆ ಕಳಿಸಿದ್ದೇವೆ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದೇವೆ. ಇದನ್ನು ನಮ್ಮ ಪಕ್ಷದ ವರಿಷ್ಠರು ಯಾರೂ ಕೂಡ ಪ್ರಶ್ನೆ ಮಾಡಿಲ್ಲ. ಹಾಗಾಗಿ ನಮ್ಮನ್ನು ನಂಬ್ಕೊಂಡಿರ್ತಕ್ಕಂಥ ಕಾರ್ಯಕರ್ತರು, ನಮ್ಮನ್ನು ನಂಬ್ಕೊಂಡಿರ್ತಕ್ಕಂಥ ಸ್ನೇಹಿತರುಗಳಿಗೆ ಅಭಿಪ್ರಾಯಗಳನ್ನ ನಾವು ಪಡ್ಕೊತಾ ಇದ್ದೇವೆ. ಅದರಂತೆ ನಾವು ಸ್ವತಂತ್ರವಾಗಿ ಏನಾದರೂ ಒಂದು ನಮ್ಮ ಜನಸಾಮಾನ್ಯರಿಗೆ ಒಳ್ಳೇದು ಮಾಡಬೇಕು ಅಂತೇಳಿ ಬಯಸಿದ್ದೇವೆ.
ಸರ್, ಈಗ ಒಂದರ ಅರ್ಥದಲ್ಲಿ ನೀವು ಈಚೆ ಬಂದಿದ್ದೀರಿ ಅಂತಕ್ಕಂಥ ಅರ್ಥವನ್ನು ಸೂಚಿಸ್ತಾ ಇದೆ. ನಿಮಗೆ ಏನಾದ್ರು ಭರವಸೆ ಕೊಟ್ಟಿದ್ರ ಈ ಹಿಂದೆ ಅಂತ ಹೇಳ್ತೀವಿ? ಯಾಕೆಂದರೆ ಎಲ್ಲೋ ಒಂದು ಕಡೆಗೆ ನಿಮ್ಮ ನಾಯಕರು ಅಂತ ಏನು ಹೇಳ್ತೀರಿ, ಅವ್ರು ಹೇಳಿರ್ತಕ್ಕಂಥದ್ದು ನಿಮಗೇನು ಹಣ ಖರ್ಚು ಮಾಡಿ ಅಂತ ನಾವು ಯಾರೇನು ಹೇಳಿರಲಿಲ್ಲ ಅಂತೇಳಿ ಅಂತ ಈ ಮಾತಿನ ಅರ್ಥಗಳು ಬರ್ತಾ ಇದೆ ಅಂತ ಹೇಳಿದ್ರೆ, ನಿಮಗೆ ಮುಂಚೆ ಅವ್ರು ಏನಾರು ಭರವಸೆ ಕೊಟ್ಟಿದ್ರಾ ನೀವು ಅಭ್ಯರ್ಥಿಯಾಗಿ, ಅಥವಾ ಇನ್ನೊಂದು ಏನಾರು ಮಾಡಿ ಅಂತ ಏನಾರು ಹೇಳಿದ್ರಾ, ಇದ್ರ ಮೇಲೆ ಏನಾರು ಕೆಲಸ ಮಾಡ್ತಾ ಇದ್ರ ಅಥವಾ ಹೇಗೆ?
ಅದನ್ನು ನಾನು ಇವತ್ತಿನ ಸಂದರ್ಭದಲ್ಲಿ ಮಾತನಾಡೋದಕ್ಕೆ ಹೋಗಲ್ಲ. ನಮ್ಮ ಪಕ್ಷದ ವರಿಷ್ಠರು ನನಗಾಗಲಿ, ನಮ್ಮ ಆತ್ಮೀಯ ಸಹೋದರ ದೇವರಾಜಣ್ಣವ್ರಿಗಾಗಲಿ ನೀವು ಹೋಗಿ ಕೆಲಸ ಮಾಡಬೇಡಿ ಅಂತ ಹೇಳಿರೋದಾಗಲಿ, ನೀವು ಹಣ ಯಾಕೆ ಖರ್ಚು ಮಾಡ್ತಾಯಿದ್ದೀರಾ ಅಂತ ಇವತ್ತು ಹೇಳಿದ್ದಾರೆ ಅಂತ ತಮ್ಮ ಮಾಧ್ಯಮದಲ್ಲಿ ನಾನು ನೋಡಿದೆ. ಅವರು ಅಧಿಕೃತವಾಗಿ ಸ್ಟೇಟ್ಮೆಂಟ್ ಮಾಡಲಿ, ನಾನು ಅದಕ್ಕೆ ಆವಾಗ ಮಾತನಾಡ್ತೀನಿ.
ಸೊ ಈಗ ನಿನ್ನೆ ಒಂದು ಕಾರ್ಯಕ್ರಮದೊಳಗೆ ಇಬ್ಬರೂ ಕೂಡ ಎಸ್ ಟಿ ಸೋಮಶೇಖರ್ ಅವರ ನಡೆದಂಥ ಉಲ್ಲಾಳಿನಲ್ಲಿ ಏನು ಕೆರೆಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮದಲ್ಲಿ ಇಬ್ಬರೂ ಭಾಗವಹಿಸಿದ್ದೀರಿ. ನಿಮ್ಮನ್ನು ಅವರು ಇಬ್ಬರೂ ಅಭಿನಂದಿಸಿದ್ದಾರೆ, ಅವ್ರ ಸ್ಟೇಟಸ್ಗಳೆಲ್ಲ ಹಾಕ್ಕೊಂಡಿದ್ದಾರೆ. ಅದರ ಅರ್ಥ ನೀವು ಕಾಂಗ್ರೆಸ್ಸಿಗೆ ಸೇರ್ಪಡೆ ಆಗಿ ಆಗಿದೆ, ಟಿಕೆಟ್ಗೆ ಈಗಾಗಲೇ ಭರವಸೆ ಸಿಕ್ಕಿದೆ ಅನ್ನುವಂಥದ್ದು ಜಗ್ಗ ಜಾಹೀರಾಗ್ತಿದೆ. ಇದಕ್ಕೇನು ಹೇಳ್ತೀರಿ?
ನೋಡಿ, ಕಳೆದ ಭಾನುವಾರ ನಮ್ಮ ಮಾರುತಿ ನಗರದ ಸರ್ಕಲ್ನಲ್ಲಿ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಪಕ್ಷಾತೀತವಾಗಿ ಅಲ್ಲಿ ಸ್ಥಳೀಯರು, ಎಲ್ಲ ಪಕ್ಷದ ಸ್ಥಳೀಯ ಮುಖಂಡರುಗಳು ಸೇರಿ ಆಯೋಜನೆ ಮಾಡಿದರು. ನಮ್ಮನ್ನು ಕೂಡ ಆಹ್ವಾನ ಮಾಡಿದರು, ಮಾನ್ಯ ಶಾಸಕರಕ್ಕೂ ಶಾಸಕರನ್ನು ಕೂಡ ಆಹ್ವಾನ ಮಾಡಿದರು. ಅವರು ಇರೋಂಥ ಸಂದರ್ಭದಲ್ಲಿ ನಾವು ಅಲ್ಲಿ ಹೋದ್ವಿ. ಆ ಸಮಯದಲ್ಲಿ ಬಂದಂಥ ಕೆಲವು ಫೋಟೋಗಳು ವೈರಲ್ ಆಗಿದೆ. ನಮಗೂ ಕೂಡ ಹಲವಾರು ಜನ ಪ್ರಶ್ನೆ ಮಾಡಿದ್ರು. ನಾವು ಕನ್ನಡ ರಾಜ್ಯೋತ್ಸವಕ್ಕೆ ಹೋಗ ಹೋಗಿದ್ದು ಬಿಟ್ಟರೆ ಬೇರೆ ಯಾವುದೇ ಅಲ್ಲಿ ವಿಶೇಷ ಅರ್ಥ ಕಲ್ಪಿಸುವಂಥ ಅಗತ್ಯತೆ ಇಲ್ಲ. ಅದನ್ನು ಕೆಲವ್ರು ಬೇಕು ಅಂತ ವೈರಲ್ ಮಾಡ್ತಾ ಇದ್ದಾರೆ, ಮಾಡಲಿ, ಸಂತೋಷ. ನಿನ್ನೆ ಉಳ್ಳಾಳ್ನಲ್ಲಿ ನಡೆದಂಥ ಕಾರ್ಯಕ್ರಮ ಅದನ್ನು ಎಲ್ಲ ರೀತಿಯೂ ಬಿಂಬಿಸ್ತಾ ಇದ್ದಾರೆ ಅಂತ ನನಗೂ ತಮ್ಮಿಂದ ಮತ್ತು ಹಲವಾರು ಮಾಧ್ಯಮದಿಂದ, ಹಲವಾರು ನನ್ನ ಸ್ನೇಹಿತರುಗಳಿಂದ ಮಾಹಿತಿ ಬಂದಿದೆ. ನಾವು ಅಲ್ಲಿ ಅಲ್ಲಿನ ಸ್ಥಳೀಯ ಮುಖಂಡರು ಉಳ್ಳಾಳ ಕೆರೆಯಲ್ಲಿರ್ತಕ್ಕಂಥ ಒಂದನೇ ಬ್ಲಾಕಿಂದ ಒಂಬತ್ತನೇ ಬ್ಲಾಕ್ವರೆಗೂ ಬೀದಿ ದೀಪ ಏನಿದು ಅಳವಡಿಸಿರ್ತಕ್ಕಂಥ ಉದ್ಘಾಟನೆ, ಅದ್ರ ಜೊತೆಗೆ ವಿಶೇಷವಾಗಿ ನಾವು ಅಲ್ಲಿ ಹೋಗಿದ್ದಂತಹ ನಮ್ಮ ದೇವರಾಜಣ್ಣವರು ಹಾಗೂ ನಾವು ನಮ್ಮನ್ನು ನಮ್ಮ ಅಲ್ಲಿನ ಸ್ಥಳೀಯ ನಾಯಕರಾದಂತಹ ಅನಿಲ್ ಕುಮಾರ್ ಅವರು ದೂರವಾಣಿ ಕರೆ ಮಾಡಿ ನೀವು ಸಹ್ಯ ನೀವು ಸಹಿತ ಭಾಗವಹಿಸ್ಬೇಕಂತೇಳಿ ನಮ್ಮನ್ನು ಹೇಳಿದರು, ಕೇಳಿದರು. ನಾವು ಆಲ್ರೆಡಿ ಅಲ್ಲಿ ಹೋದಾಗೆ ತಡ ಆಗಿತ್ತು, ಒಂಬತ್ತುವರೆ ಒಂಬತ್ತು ಮುಕ್ಕಾಲಾಗಿತ್ತು ನಾವು ಬೇರೆ ಕಾರ್ಯಕ್ರಮ ಮುಗಿಸಿ ಹೋಗೋಷ್ಟರಲ್ಲಿ. ಅಲ್ಲಿ ಸ್ಥಳೀಯ ಕಾರ್ಯಕ್ರಮ ಏನು ಉಳ್ಳಾಳು ಪಾರ್ಕ್ ಪಾತ್ ಏನು ಉದ್ಘಾಟನೆ ಇತ್ತು, ಅಭಿವೃದ್ಧಿ ಆಗಿರ್ತಕ್ಕಂಥದ್ದು. ನಾವು ಆ ಅನಿಲ್ ಕುಮಾರ್ ಅವರು ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಕುಟುಂಬಕ್ಕೂ ಅವ್ರಿಗೂ ಇಪ್ಪತ್ತು ವರ್ಷದ ಒಂದು ಬಾಂಧವ್ಯ ಇದೆ. ನಮ್ಮ ದೇವರಾಜಣ್ಣ ಅವ್ರ ಕುಟುಂಬಕ್ಕೂ ಅವ್ರಿಗೂ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಬಾಂಧವ್ಯ ಇದೆ. ಹಲವಾರು ರೀತಿ ಕಾರ್ಯಕ್ರಮಗಳು ಕರೀತಾರೆ. ಅದೇನು ಯಾವುದೇ ಪಕ್ಷದ ಕಾರ್ಯಕ್ರಮ ಅಲ್ಲ, ಅದು ಒಂದು ಅಭಿವೃದ್ಧಿಯ ಕಾರ್ಯಕ್ರಮ. ನಾವಲ್ಲಿ ಹೋಗಿದ್ವಿ, ಮಾನ್ಯ ಶಾಸಕರು ಕೂಡ ಅಲ್ಲಿ ಹಾಜರಿದ್ದರು. ಅಲ್ಲಿನ ಸ್ಥಳೀಯ ಮುಖಂಡರು ಮತ್ತು ನಮ್ಮ ಅಲ್ಲಿನ ಅಸೋಸಿಯೇಷನ್ ಏನಿದೆ ಅವರು ನಮ್ಮನ್ನು ಗೌರವಿಸಿ ಅತ್ಯಂತ ಗೌರವದಿಂದ ನಮ್ಮಿಬ್ಬರನ್ನು ಕೂಡ ಅಸೋಸಿಯೇಷನ್ ವತಿಯಿಂದ ಸನ್ಮಾನ ಮಾಡಿದ್ಬಿಟ್ರೆ ಬೇರೆ ಏನಿಲ್ಲ. ಒಂದು ಎರಡನೇದು, ಇವತ್ತಿನ ದಿನ ನನ್ನ ಹುಟ್ಟಿದಬ್ಬ ಏನಿತ್ತು, ನನ್ನ ಆತ್ಮೀಯ ಮಿತ್ರ ವಿನೋದ್ ಸತ್ಯನಾರಾಯಣ್ ಅವರು, ನಾನು ಅವರು ಒಟ್ಟಾಗಿ ವಿದ್ಯಾಭ್ಯಾಸ ಮಾಡಿದಂಥವ್ರು, ನನ್ನ ಆತ್ಮೀಯ ಮಿತ್ರ. ಅವರು ಅಲ್ಲಿನ ನಮ್ಮ ಮಾನ್ಯ ಶಾಸಕರಿಗೆ ಚೇತನ್ ಗೌಡನ ಹುಟ್ಟುಹಬ್ಬ ಇದೆ, ತಾವೊಂದು ವಿಶ್ ಮಾಡಿ ಅಂತ ಹೇಳಿದ್ರು. ಅವರು ಅದನ್ನು ಒಂದು ಸನ್ಮಾನ ಮಾಡೋ ರೀತಿಲಿ ಮಾಡಿ ವಿಶ್ ಮಾಡಿದ್ರು. ಅಲ್ಲಿಂದ ನಾಲ್ಕು ಬಾರಿ ಶಾಸಕರಾಗಿರ್ತಕ್ಕಂಥವ್ರು, ಹಿರಿಯರು, ಮಾಜಿ ಸಚಿವರು, ಅವರು ಶುಭ ಕೋರಿದರು. ಅವ್ರ ಆಶೀರ್ವಾದ ತಗೊಂಡಿದ್ದೇನೆ ಬಿಟ್ಟರೆ ಅದರಲ್ಲಿ ಪಕ್ಷ ಅನ್ನೋದು ಯಾಕೆ ಹುಡುಕ್ತಾ ಇದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಅದನ್ನು ಯಾರು ಯಾಕೆ ಹಬ್ಬಿಸ್ತಾ ಇದ್ದಾರೆ ಅನ್ನೋದನ್ನ ನೀವು ಅವ್ರನ್ನೇ ಪ್ರಶ್ನೆ ಮಾಡಿದ್ರೆ ನಿಮಗೆ ಉತ್ತರ ಸಿಗುತ್ತೆ.
ಸರ್, ಕಡೆಯದಾಗಿ ನಿಮ್ಮ ಹುಟ್ಟುಹಬ್ಬದ ಅಂಗವಾಗಿ ಹಲವು ಕಡೆ ಫ್ಲೆಕ್ಸ್ಗಳನ್ನು ಹಾಕಿದ್ರಿ. ಫ್ಲೆಕ್ಸ್ ಹರಿದ್ರು ಅಂತಕ್ಕಂಥ ಒಂದು ಆರೋಪ ಕೂಡ ಬಂತು. ಅದು ಬೇರೆ ರೀತಿಯಲ್ಲಿ ಹೇಳಿದ್ರು, ನಿಮ್ಗೆ ಯಾರ್ದೋ ಫೋಟೋ ಹಾಕಿದ್ರಿ, ಅವ್ರು ಬೇಡ ಅಂದರೂ ನೀವು ಹಾಕಿದ್ರಿ, ಅದಕ್ಕೆ ಹರಿದಿದ್ದಾರೆ, ಅವನೇ ಹುಡುಗನೇ ಹರಿದಿದ್ದಾನೆ ಅಂತ. ಆ ಮಧ್ಯೊಳಗೆ ಬಿ ಬಿ ಎಂ ಪಿಗೆ ಮತ್ತು ಬೇರೆ ಬೇರೆ ಕಡೆ ದೂರು ಕೊಡುವಂಥದ್ದು ನಡೀತಾ ಇದೆ. ಕೇವಲ ಚೇತನ್ ಗೌಡ ಅವರ ಹುಟ್ಟುಹಬ್ಬದ ಫ್ಲೆಕ್ಸಿಗೆ ಮಾತ್ರ ದೂರು ಸೀಮಿತ ಆಗ್ತಾ ಇದೆಯಾ ಅಂತ?
ಸರ್, ತಾವು ಇದನ್ನು ಪ್ರಶ್ನೆ ಚೆನ್ನಾಗಿ ಕೇಳಿದಿರಿ. ನನ್ನ ಹುಟ್ಟುಹಬ್ಬಕ್ಕೆ ನಮ್ಮ ಆತ್ಮೀಯ ಸ್ನೇಹಿತರುಗಳೆಲ್ಲ ಸೇರಿ ಫ್ಲೆಕ್ಸನ್ನು ಹಲವಾರು ಸರ್ಕಲ್ಗಳಲ್ಲಿ, ಹಲವಾರು ರಸ್ತೆಗಳಲ್ಲಿ ಅಳವಡನೆ ಮಾಡಿದರು, ಸತ್ಯ. ಅದರ ಅದು ಅಳವಡನೆ ಮಾಡಿ ಕೇವಲ ಎರಡರಿಂದ ಮೂರು ಗಂಟೆಗೆ ರಾಬಿನ್ ಟ್ಯಾಕೀಸ್ ಸರ್ಕಲ್ ಏನಿದೆ ಅಲ್ಲಿ ಹರಿದಾಕಿರ್ತಕ್ಕಂಥ ಮಾಹಿತಿ ನನಗೆ ನನ್ನ ಆತ್ಮೀಯರೊಬ್ಬರು ಕರೆ ಮಾಡಿ ದೂರವಾಣಿ ಮುಖಾಂತರ ತಿಳಿಸಿರಿ, ಈ ಥರ ಹಿಂಗೆ ಹರಿದಾಕಿದ್ದಾರೆ ಅಂತೇಳಿ. ಅದನ್ನು ನಾನು ಇವರೇ ಮಾಡಿಸಿದ್ದಾರೆ ಅವರೇ ಮಾಡಿಸಿದ್ದಾರೆ ಅಂತ ಯಾರ ಮೇಲೂ ಬೊಟ್ಟು ತೋರ್ಸೋಕ್ಕೆ ಹೋಗಲ್ಲ. ಈಗ ತಾವೇನು ಹೇಳಿದ್ರಿ, ಫ್ಲೆಕ್ಸನ್ನು ಎಲ್ಲರೂ ಹಾಕ್ಸ್ತಾರೆ, ಚೇತನ್ ಗೌಡ ಒಬ್ಬನಿಗೇನ ಅದು ದೂರಕ್ಕೆ ಸೀಮಿತ ಆಗಿರೋದಂತ ತಾವೇ ಕೇಳಿದ್ರಿ. ನವರಾತ್ರಿಲಿ ಯಾರು ಫ್ಲೆಕ್ಸ್ ಹಾಕ್ಸಿದ್ರು, ಅದಕ್ಕೆ ದೂರ ಆಯ್ತಾ, ಅದಕ್ಕೆ ದೂರ ಕೊಟ್ಟಿದ್ದಾರಾ? ಯಾ ನವರಾತ್ರಿಲಿ ಫ್ಲೆಕ್ಸ್ ಹಾಕ್ಸ್ ನಂತರದಲ್ಲಿ ಏನೆಲ್ಲ ಬೆಳವಣಿಗೆ ಆಯಿತು, ಅದಕ್ಕೆ ಯಾರನ್ನ ದೂರು ಕೊಟ್ಟಿದ್ದಾರಾ? ಮಾನ್ಯ ಶಾಸಕರು ಇಲ್ಲಿ ಯುವ ದಸರಾ ಮಾಡಿದಂಥ ಸಂದರ್ಭದಲ್ಲಿ ಅನವಶ್ಯಕವಾಗಿ ಫ್ಲೆಕ್ಸ್ನ ಕೆಲವ್ರು ಹಾಕಿದ್ರು. ಅವತ್ತಿನ ದಿವಸದಲ್ಲಿ ಮಾನ್ಯ ಶಾಸಕರು ಭಾಳ ದೊಡ್ಡತನದಿಂದ ಅವರೊಂದು ಮಾತು ಹೇಳಿದ್ರೆ ಅವತ್ತು ಅವ್ರ ಮೇಲೆ ಕ್ರಮ ಕೈಗೊಂಡಿರೋರು, ಆದರೆ ಅದನ್ನು ಮಾಡೋಕ್ಕೆ ಹೋಗಲಿಲ್ಲ. ಇವತ್ತು ಚೇತನ್ ಗೌಡ ಒಬ್ಬನ್ನ ವಿರುದ್ಧ ದೂರು ಕೊಟ್ಟು ಫ್ಲೆಕ್ಸ್ನ ಕಿತ್ತಾಕಬೇಕು ಅಂತ ಹೇಳಿ ಯಾವ್ಯಾವ ರೀತಿ ಯಾರ್ಯಾರು ಯಾರ ಮೇಲೆ ಒಂದು ಪ್ರೆಷರ್ ತರ್ತಾ ಇದ್ದಾರೆ ಅನ್ನೋ ಮಾಹಿತಿ ನಮಗೂ ಇದೆ. ಅದನ್ನು ಅವ್ರ ಕೆಲಸ ಅವ್ರು ಮಾಡಲಿ. ಆದರೆ ಇಲ್ಲಿ ನಾವಂತೂ ನಾಲ್ಕು ಕಳೆದ ನಾಲ್ಕರಿಂದ ಐದು ವರ್ಷದಲ್ಲಿ ಕಾಂಗ್ರೆಸ್ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಯಾರ ವಿರುದ್ಧನೂ ಕೂಡ ನಾವು ದ್ವೇಷದ ರಾಜಕಾರಣ ನಾವು ಮಾಡಿಲ್ಲ.
ಯಾರ ಬಗ್ಗೆನೂ ಲಘುವಾಗಿ ಮಾತಾಡಿಲ್ಲ, ಯಾರ ಬಗ್ಗೆನೂ ದುರಹಂಕಾರವಾಗಿ ಮಾತಾಡಿಲ್ಲ. ನಮ್ಮ ಮನೆಗೆ ಭೇಟಿ ನೀಡಿರ್ತಕ್ಕಂಥ ಎಲ್ಲರನ್ನೂ ಅಥವಾ ನನ್ನನ್ನು ನೇರವಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ಭೇಟಿ ನೀಡಿರ್ತಕ್ಕಂಥ ಸಂದರ್ಭದಲ್ಲಿ ಸಹಿತ ನಾನು ಪ್ರತಿಯೊಬ್ಬರನ್ನು ಅತ್ಯಂತ ಗೌರವದಿಂದ ನಡೆಸ್ಕೊಂಡಿದ್ದೇನೆ. ನಿನ್ನೆ ರಾತ್ರಿ ಕಳೆದ ನಾಲ್ಕು ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ಒಬ್ಬ ಸಚಿವರು, ಮಾಜಿ ಸಚಿವರು, ಹಿರಿಯ ಶಾಸಕರು ನಮ್ಮನ್ನು ಅತ್ಯಂತ ಗೌರವದಿಂದ ಹುಟ್ಟುಹಬ್ಬದ ಒಂದು ಶುಭ ಕೋರಿರೋದನ್ನೇ ಇವರು ದೊಡ್ಡ ಮಟ್ಟದಲ್ಲಿ ಬಿಂಬಿಸ್ತಾ ಹೋದರೆ ಅದಕ್ಕೆ ನಾನು ಹೊಣೆಗಾರಿಕೆ ಆಗೋದಕ್ಕೆ ನಾನು ಸಾಧ್ಯ ಇಲ್ಲ.
ಜೆ ಡಿ ಎಸ್ ನಿಮ್ಮ ನಾಯಕರು ಯಾರು ಅಭಿನಂದಿಸಿಲ್ವಾ?
ಬೆಳಗ್ಗೆ ನಮ್ಮ ಪ್ರೀತಿಯ ನಾಯಕರಾದ ಹನುಮಂತೇಗೌಡರು ಬಂದಿದ್ದರು. ನಮ್ಮ ಮನೆಗೆ ಬಂದು ನನಗೆ ವಿಶ್ ಮಾಡಿದರು. ನಮ್ಮ ಹಲವಾರು ಜೆ ಡಿ ಎಸ್ನ ಮುಖಂಡರುಗಳು ಬಂದಿದ್ದರು, ಕಾಂಗ್ರೆಸ್ ಮುಖಂಡರುಗಳು ಬಂದಿದ್ದರು, ಬಿ ಜೆ ಪಿ ಮುಖಂಡರುಗಳು ಬಂದಿದ್ದರು. ಪ್ರತಿ ವರ್ಷದಂತೆ ನಮ್ಮ ನಾಯಕರಾದಂಥ ಹನುಮಂತೇಗೌಡರು ವಿಶ್ ಮಾಡ್ತಾರೆ. ಇವತ್ತು ಸಹಿತ ಅವ್ರು ಬಂದು ನಮ್ಮ ಮನೆಗೆ ಬಂದು ನನಗೆ ಆಶೀರ್ವಾದ ಮಾಡಿ, ನಾನು ಕೂಡ ಆಶೀರ್ವಾದ ತಗೊಂಡೆ, ಆಶೀರ್ವಾದ ಮಾಡಿದ್ದಾರೆ. ನಿನ್ನೆ ಮಾನ್ಯ ಶಾಸಕರಾದ ಎಸ್ ಟಿ ಸೋಮಶೇಖರ್ ಸಾಹೇಬರು ಆಶೀರ್ವಾದ ಮಾಡಿದ್ದಾರೆ. ಇವತ್ತು ನಮ್ಮ ಮನೆಗೆ ಬಂದು ಹನುಮಂತೇಗೌಡರು ಕೂಡ ಆಶೀರ್ವಾದ ಮಾಡಿದ್ದಾರೆ. ಇದ್ರ ಹುಟ್ಟುಹಬ್ಬದಲ್ಲಿ ಫ್ಲೆಕ್ಸ್ ಹಾಕುವಂಥದ್ದು, ಹುಟ್ಟುಹಬ್ಬದಲ್ಲಿ ಶುಭ ಕೋರೋವಂಥದ್ದನ್ನ ರಾಜಕಾರಣ ಮಾಡ್ಕೊಂಡು ಹೋದರೆ ಜನಸಾಮಾನ್ಯರು ಜೀವನ ಮಾಡೋದು ಹೇಗೆ? ಜನಸಾಮಾನ್ಯರು ಬದುಕೋದು ಹೇಗೆ? ಎಲ್ಲ ಪಕ್ಷದವರು ಶುಭ ಕೋರ್ತಾರೆ. ನಮ್ಮ ಶುಭ ಸಮಾರಂಭಗಳಿಗೆ ಎಲ್ಲ ಪಕ್ಷದವ್ರನ್ನೂ ನಾವು ಕರಿತೇವೆ. ಹಾಗಂತ ಅಂದ್ಬಿಟ್ಟು ಒಂದು ಪಕ್ಷಕ್ಕೆ ನಾವು ಸೀಮಿತವಾಗಿ ಶುಭ ಸಮಾರಂಭಗಳಿಗೆ ನಾವು ಕರೆಯೋದಕ್ಕಾಗಲ್ಲ. ಯಾರು ಏನೇ ಮಾತಾಡಲಿ, ಈಗ ತಾವು ಆಗಲೇ ಹೇಳಿದ್ರಿ ನಿಮ್ಮ ಪಕ್ಷಕ್ಕೆ ದುಡ್ಡು ಖರ್ಚು ಮಾಡಿ ಅಂತ ನಾವು ಹೇಳಿಲ್ಲ ಅಂತ ನಿಮಗೆ ಮಾಹಿತಿ ನೀಡಿದ್ದಾರೆ ಅಂತ. ನಾನು ಇದ್ರ ಬಗ್ಗೆ ಯಾವುದೇ ರೀತಿಯ ಹೇಳಿಕೆನ ನಾನು ಈ ಇವತ್ತಿನ ಸಂದರ್ಭದಲ್ಲಿ ನೀಡೋದಕ್ಕೆ ನಾನು ತಯಾರಿಲ್ಲ. ಅದನ್ನು ಅದನ್ನು ಯಾರು ಅವರು ನಿಮಗೆ ಹೇಳಿದಾರೋ ನನಗೆ ಅದು ಅಧಿಕೃತವಾಗಿ ಸ್ಟೇಟ್ಮೆಂಟ್ ಮಾಡೋರೆ ನಾನು ಆವಾಗ ನಾನು ನಮ್ಮ ದೇವರಾಜಣ್ಣ ಉತ್ತರ ನೀಡ್ತೇವೆ. ಯಾರು ಹೇಳಿದ್ರಾ ಹೇಳಿಲ್ವಾ ನೋಡಿ. ಸಂಘಟನೆ ಅಂತ ಬಂದಾಗ ಕಾಸು ಖರ್ಚು ಮಾಡೋದು, ಹಣ ಖರ್ಚು ಮಾಡೋದು ಇಲ್ಲ. ಯಾರೋ ನಮಗೆ ನಮ್ಮ ಕಾರ್ಯಕರ್ತರು ಕಷ್ಟಕ್ಕೆ ಅಂತ ಅಂದಾಗ ನಾವು ಅವ್ರಿಗೆ ಸ್ಪಂದಿಸ್ಬೇಕು. ನಮ್ಗೆ ಅಧಿಕಾರ ಇಲ್ಲ. ನಮ್ಮ ಪಕ್ಷದ ಕಾರ್ಯಕರ್ತರಾಗಲಿ ಯಾರೇ ಜನಸಾಮಾನ್ಯರಾಗಲಿ ಅವ್ರಿಗೇನೋ ನಮ್ಮ ಕೈಲಾಗಿದ್ದು ಮಾಡಬೇಕು ಅಂತಂದರೆ ನಮ್ಮಲ್ಲಿ ಅಧಿಕಾರ ಇಲ್ಲ. ನಾವು ಹಣ ಸಹಾಯ ಮಾಡೋದು ಬಿಟ್ಟರೆ ನಮಗಿನ್ನೇನೂ ದಾರಿ ಇಲ್ಲ. ಅದನ್ನು ನಾನು ಹೇಳಿಲ್ಲ ನೀನು ಹೇಳಿಲ್ಲ ಅಂತ ಅಂದರೆ ಅದು ಅಧಿಕೃತವಾಗಿ ಅವ್ರು ಸ್ಟೇಟ್ಮೆಂಟ್ ಮಾಡಲಿ, ನಾನು ನಂತರದಲ್ಲಿ ಅದಕ್ಕೆ ಉತ್ತರ ಕೊಡ್ತೇವೆ, ನಾವು ಇಬ್ಬರು ಕೊಡ್ತೇವೆ.
ಜಿ ಬಿ ಎ ಚುನಾವಣೆ ತಯಾರಾಗಿದ್ದೀರಾ ಪೂರ್ತಿಯಾಗಿ?
ನಾನು ಜಿ ಬಿ ಎ ಚುನಾವಣೆಗೆ ತಯಾರಾಗಿದ್ದೀನಿ ಅನ್ನೋದಕ್ಕಿಂತ ಮಾನಸಿಕವಾಗಿ ನಾಲ್ಕರಿಂದ ಐದು ವರ್ಷದಲ್ಲಿ ನಮ್ಮ ಕೆಂಗೇರಿ ಭಾಗದಲ್ಲಿ ನಾನು ನಿರಂತರವಾಗಿ ಜನಸೇವೆಯಲ್ಲಿದ್ದೀನಿ.
ಪಕ್ಷ ಸಂಘಟನೆಯಲ್ಲೂ ಇದ್ದೆ. ಈಗ ಜನಸೇವೆಯಲ್ಲಿದ್ದೀನಿ, ಸಮಾಜ ಸೇವಕನ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮನ್ನು ಪಕ್ಷದಿಂದ ಆಚೆ ಹಾಕಾದ್ಮೇಲೆ ಒಬ್ಬ ಸಮಾಜ ಸೇವಕನ ಕೆಲಸ ಮಾಡ್ತಾಯಿದ್ದೇನೆ ಹೊರತು ನಾನೇನು ಪಕ್ಷದಿಂದ ಆಚೆ ಕಾ ಹಾಕ್ಬಿಟ್ರು ಅಂದಿದ ತಕ್ಷಣ, ನಮ್ಮಿಬ್ಬರೂ ಹಾಕ್ಬಿಟ್ರು ಅಂದಿದ ತಕ್ಷಣ ನಾವೇನು ಮನೆ ಸೇರಿಲ್ಲ. ಸಮಾಜ ಸೇವೆ ಅಂತೇಳಿ ಸಮಾಜ ಸೇವಕರಾಗಿ ಮಾಡ್ತಾಯಿದ್ದೇವೆ. ಮುಂದೆ ಮೀಸಲಾತಿಗಳು ಏನು ಬರ್ತದೆ ನೋಡಿ, ಎಲ್ಲಿ ಮೀಸಲಾತಿ ಆಗ್ತದೆ ನಾವು ತೀರ್ಮಾನ ಮಾಡ್ತೇವೆ. ಚುನಾವಣೆಗೆ ನಾವು ಇಲ್ಲ ಅಂತ ವಾರ್ಡ್ಗೆ ಏನು ಮೀಸಲಾತಿ ಬರ್ತದೆ, ಮೀಸಲಾತಿ ಬಂದಂಥ ಬಂದ ನಂತರದ ದಿನದಲ್ಲಿ ನಾವು ನಮ್ಮ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳು, ತಮ್ಮಂಥ ಮಾಧ್ಯಮ ಮಿತ್ರರು ಎಲ್ಲರನ್ನೂ ಕೂಡ ನಾವು ವಿಶ್ವಾಸಕ್ಕೆ ತೆಗೆದುಕೊಂಡು ಯಾರನ್ನೂ ಕೂಡ ಅಗೌರವ ಅಗೌರವದಿಂದ ಅವರು ನಮಗೆ ಬೇಡ, ಇವ್ರು ನಮಗೆ ಬೇಡ, ಅವ್ರ ಹತ್ರ ಓಟಿಲ್ಲ, ಇವ್ರ ಹತ್ರ ಓಟಿಲ್ಲ ಅನ್ನೋ ಪ್ರಶ್ನೆ ಇಲ್ಲ. ನಮಗೆ ಒಬ್ಬ ಜನಸಾಮಾನ್ಯ ಅವ್ರ ಮನೇಲಿ ಒಂದೇ ಮತ ಇದ್ದರೂ ಕೂಡ ಅದು ಗೌರವಯುತವಾಗಿ ನಾವು ಕೇಳೋದು ನಮ್ಮ ಧರ್ಮ. ಹಿಂದೆನೂ ಮಾಡಿದ್ದೇವೆ, ಮುಂದೆನೂ ಮಾಡ್ತೇವೆ. ಜಿ ಬಿ ಎ ಚುನಾವಣೆಗೆ ಅಂತ ತಯಾರಾಗ್ತಾಯಿಲ್ಲ. ಸಮಾಜ ಸೇವೆಯಲ್ಲಿ ನಿರಂತರವಾಗಿ ನಿರಂತರವಾಗಿ ನಾವು ಇಬ್ಬರೂ ಕೂಡ ಇದ್ದೇವೆ. ನನಗಿಂತ ಜಾಸ್ತಿ ನಮ್ಮ ದೇವರಾಜಣ್ಣವರು ಇದ್ದಾರೆ, ಅವ್ರು ಕಳೆದ ಇಪ್ಪತ್ತೈದು ವರ್ಷದಿಂದ ಮಾಡ್ತಾಯಿದ್ದಾರೆ. ಹಾಗಾಗಿ ಚುನಾವಣೆಗೋಸ್ಕರ ಅಂತೇನಿಲ್ಲ, ಚುನಾವಣೆ ಬಂದರೆ ಎದುರಿಸೋದಕ್ಕೆ ಎಲ್ಲ ರೀತಿಯಲ್ಲೂ ನಾವು ಸಿದ್ಧರಿದ್ದೇವೆ.
ನಮ್ಮ ಚೇತನ್ ಗೌಡರಾದ ಕೆಂಗೇರಿ ವಾರ್ಡಿನ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ರೀಟೇಕ್ ರೀಟೇಕ್.
ಅವರು ಎಲ್ಲ ಹೇಳವ್ರೆ, ಮುಂದಿಂದ ಏನಾಯ್ತು ನಾನು ಇವಾಗ ಇದು ಜೆ ಡಿ ಎಸ್ದು ಏನು ನಾವು ಮಾತಾಡೋದಿಲ್ಲ, ಮುಂದಿನ ಚುನಾವಣೆ ಇದರಲ್ಲಿ ನಾನು ಹೇಳ್ತೀನಿ. ಇವಾಗೇನು ಅವರು ಬರ್ತಡೇ ಆಚರಣೆ ಮಾಡ್ತಾಯಿದ್ದೀವಿ ಅಷ್ಟೇ.
ಚೇತನ್ ಗೌಡ್ರವರ ಬಟ್ ರೀಟೇಕ್ ಚೇತನ್ ಗೌಡ್ರವರ ಹುಟ್ಟುಹಬ್ಬದ ಹಿನ್ನೆಲೆಯೊಳಗೆ suddi mrudanga ಮಾಡಿದ ಸಂದರ್ಶನದ ವಿವರವನ್ನು ನಿಮ್ಮ ಗಮನಕ್ಕೆ ತಂದಿದ್ದೇವೆ. ದೇವರಾಜರವರು ಏನು ಹೇಳಿದ್ರು ಅಂತ ನಿಮ್ಮ ಗಮನಕ್ಕೆ ತಂದಿದ್ದೇವೆ. ಬಹುಶಃ ಈ ಬಾರಿಯ ಗ್ರೇಟರ್ ಬೆಂಗಳೂರು ಅಥಾರಿಟಿ ಚುನಾವಣೆಯೊಳಗೆ, ಜಿ ಬಿ ಎ ಚುನಾವಣೆಯೊಳಗೆ ಚೇತನ್ ಗೌಡ, ದೇವರಾಜು ಇಬ್ಬರೂ ಸ್ಪರ್ಧಿಸ್ತಾರೆ. ಸ್ಪರ್ಧಿಸುವಂಥ ಪಕ್ಷ ಯಾವುದು ಅದನ್ನು ಇನ್ನೂ ಅವರು ಸ್ಪಷ್ಟಪಡಿಸದೇ ಇದ್ದರೂ ಕೂಡ ಕಾಂಗ್ರೆಸ್ ಜೊತೆಗೆ ಈಗಾಗಲೇ ಸಖ್ಯವನ್ನು ಹೊಂದಿದ್ದಾರೆ ಎನ್ನುವ ಚರ್ಚೆಗಳಾಗ್ತಾ ಇದೆ. ದೇವರಾಜರವರ ಬಗ್ಗೆ ಏನು ಅಭ್ಯಂತರಗಳಿಲ್ಲ ಅನ್ನುವ ಕೆಲವೊಬ್ಬರ ಮಾತುಗಳ ಮಧ್ಯೆಯೊಳಗೆ ಚೇತನ್ ಗೌಡ ಯಾರು, ಅಷ್ಟು ದೊಡ್ಡ ಲೀಡ್ರಾ, ಅವ್ರ ಸಾಧನೆ ಏನು ಅನ್ನುವ ಪ್ರಶ್ನೆಯನ್ನು ಕೂಡ ನಮ್ಮನ್ನು ಕೆಲವೊಬ್ಬರು ಮಾಡ್ತಾ ಇದ್ದಾರೆ. ನಾವು ಹೇಳುವಂಥದ್ದು ಅವರ ಸಾಧನೆ ಏನು, ಅವರು ದೊಡ್ಡ ಲೀಡ್ರಾ, ಚಿಕ್ಕ ಲೀಡ್ರಾ, ಪುಟ್ಟ ಲೀಡ್ರಾ ನಮಗೆ ಬೇಕಾಗಿಲ್ಲ. ಅವರು ಒಂದು ಪಕ್ಷದ ಮುಖಂಡನಾಗಿ ಜಿ ಬಿ ಎ ಚುನಾವಣೆಗೆ ಓಡಾಡಿದ್ದು ಸತ್ಯ, ಪಕ್ಷದಿಂದ ಹೊರಗಡೆ ಕಾಲಿಟ್ಟಿರುವುದು ಸತ್ಯ. ಬೇರೆ ಪಕ್ಷಕ್ಕೆ ಸೇರ್ತಾರೋ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾರೋ ನಮಗೆ ಗೊತ್ತಿಲ್ಲ. ಸ್ಪರ್ಧೆ ಖಚಿತ, ಮೀಸಲಾತಿ ಬರಬೇಕು. ಬಂದ ಮೇಲೆ ಅಂತ ಒಬ್ಬ ವ್ಯಕ್ತಿ ಸ್ಪರ್ಧೆ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ ಸಹಜವಾಗಿ ಆ ವ್ಯಕ್ತಿ ನಾಯಕ ಅಂತ ಗುರುತಿಸುವಂಥದ್ದು. ಆ ಹಿನ್ನೆಲೆ ಒಂದಷ್ಟು ಸುದ್ದಿಗಳನ್ನು ನಾವು ಕೊಟ್ಟಿದ್ದೇವೆ. ಬಹುಶಃ ಹುಟ್ಟುಹಬ್ಬದ ಆಚರಣೆ ಏನಪ್ಪ, ಹುಟ್ಟುಹಬ್ಬದ ಹಿನ್ನೆಲೆಗೆ ಹಾಕಿದಂಥ ಫ್ಲೆಕ್ಸ್ಗಳ ಹರಿದಾಟ, ಹುಟ್ಟುಹಬ್ಬದ ಹಿನ್ನೆಲೆಗೆ ಒಂದಷ್ಟು ದಾನ ಧರ್ಮಗಳು, ಹುಟ್ಟುಹಬ್ಬದ ಹಿನ್ನೆಲೆಗೆ ಈ ಕ್ಷೇತ್ರದ ಶಾಸಕ ಸೋಮಶೇಖರ್ ಅವರು ಅಭಿನಂದನೆಯನ್ನು ಸಲ್ಲಿಸಿರ್ತಕ್ಕಂಥದ್ದು, ಇವರದೇ ಪಕ್ಷದ ಮುಖಂಡರುಗಳು ಅಭಿನಂದನೆಯನ್ನು ಮಾಡದೇ ಇರುವಂಥದ್ದು ಕೂಡ ಒಂದಷ್ಟು ಗಮನ ಸೆಳೆಯುವಂಥ ಸುದ್ದಿಗಳು ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ಕೊಡ್ತಾ, ಇವೆಲ್ಲದರಿಂದ ರಾಜಕೀಯದ ದಿಕ್ಸೂಚಿ ಆಗಬಹುದೇನೋ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ನೋಡೋಣ, ಇನ್ನೂ ಸಾಕಷ್ಟು ಸಮಯ ಇದೆ. ಮೀಸಲಾತಿ ಆಗಬೇಕು, ಮೀಸಲಾತಿ ಆದಮೇಲೆ ಟಿಕೆಟ್ ಘೋಷಣೆ ಆಗಬೇಕು. ಇವರಿಗೆ ಟಿಕೆಟ್ ಘೋಷಣೆ ಮಾಡಿದರೆ ನನಗೇ ಟಿಕೆಟ್ ಎಂದು ಇದುವರೆಗೂ ಓಡಾಡಿದವರ ಕಾಂಗ್ರೆಸ್ನವರು ಎಲ್ಲಿ ಹೋಗುತ್ತಾರೆ ಎನ್ನುವುದು ಬಹುಮುಖ್ಯ. ಆದರೆ ಸೋಮಶೇಖರ್ ಅವರು ಕ್ಯಾಲ್ಕುಲೇಷನ್ ಮಾಡದಲೇ ರಾಜಕೀಯ ಮಾಡುವ ವ್ಯಕ್ತಿ ಅಲ್ಲ ಅನ್ನುವುದಂತೂ ಸತ್ಯ ಅಂತ ಹೇಳ್ತಾ ಮತ್ತೆ ವಿಶೇಷವಾದ ಸುದ್ದಿ, ವಿಶೇಷವಾದ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.